ಸಕಲೇಶಪುರದಿಂದ ಬಾಸೂರು ಗ್ರಾಮಕ್ಕೆ ಬರುವ ಬಸ್ಸು 5:30ಕ್ಕೆ ಬರಬೇಕಾದದ್ದು ಸಂಜೆ 7 ಗಂಟೆಗೆ ಬರುತ್ತಿರುವುದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಅನಾರೋಗ್ಯದಿಂದ ನರಳುತ್ತಿರುವವರು ಆಸ್ಪತ್ರೆಗೆ ತೆರಳಲು ಬಹಳ ತೊಂದರೆಯಾಗುತ್ತಿದ್ದು, ಈ ಕೂಡಲೇ ಈ ಸಮಸ್ಯೆ ಬಗೆಹರಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೆಎಸ್ಆರ್ಟಿಸಿ ಡಿಸಿಯವರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಕುಮಾರ್ ಅವರು ಮಾತನಾಡಿ, ಪೋಷಕರು ತಾನು ಪಡುವ ಕಷ್ಟ ತನ್ನ ಮಕ್ಕಳು ಪಡಬಾರದೆಂದು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಾನು ಕಷ್ಟಪಟ್ಟು ಒಂದು ದಿನ ಊಟವನ್ನ ಬಿಟ್ಟು ತನ್ನ ಮಕ್ಕಳ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದಾರೆ. ಅದರಲ್ಲೂ ಸರಿಯಾದ ಸಮಯಕ್ಕೆ ಬಸ್ ಬಾರದ ಕಾರಣ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ವಯೋವೃದ್ಧರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದರು.
ಜೈ ಭೀಮ್, ನಮೋ ಬುದ್ಧಾಯ. ಏನು ಬೇಲೂರು ಮಾರ್ಗದಿಂದ ಬಾಸೂರು ಮತ್ತು ಸಕಲೇಶ್ಪುರಕ್ಕೆ ಹೋಗ್ತಕ್ಕಂಥ ವಿದ್ಯಾರ್ಥಿನಿಗಳ ಬಸ್ಸು ಮತ್ತೇನು ಸಕಲೇಶ್ಪುರ ಮಾರ್ಗದಿಂದ ಬಾಸೂರಿಗೆ ಬಂದು ಅರಳಿ ಮಾರ್ಗವಾಗಿ ಬೇಲೂರಿಗೆ ಬರ್ತಕ್ಕಂಥ ಬಸ್ಸಿನ ವ್ಯವಸ್ಥೆ ಅಲ್ಲಿಗೆ ಮಕ್ಕಳಿಗೆ ಮತ್ತು ಅಲ್ಲಿನ ನಾಗರಿಕರಿಗೆ ಮತ್ತು ಸರಿಯಾದ ರೀತಿಯಲ್ಲಿ ಬಸ್ಸು ಬರದಿಲ್ದಿರ್ತಕ್ಕಂಥದ್ದು ಜನಗಳಿಗೆ ಮತ್ತು ವಿದ್ಯಾರ್ಥಿನಿಗಳಿಗೆ ತುಂಬ ತೊಂದರೆ. ಏನು ವಿದ್ಯಾರ್ಥಿನಿಗಳು ಭಾಳ ಕನಸನ್ನು ಕಟ್ಟಿಕೊಂಡಿರ್ತಾರೆ, ನಾವು ಚೆನ್ನಾಗಿ ಓದಿ ಒಳ್ಳೊಳ್ಳೆ ಅಧಿಕಾರಿಗಳಾಗಬೇಕು ಅಂತ. ಆದರೆ ಏನು ಬಾಸೂರಿನ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿನಿಗಳು, ಅಲ್ಲಿನ ಸುತ್ತಮುತ್ತಲಿನ ವಿದ್ಯಾರ್ಥಿನಿಗಳು ಬೇಲೂರು ಡಿಪೋ ಮತ್ತು ಚಿಕ್ಕಮಗಳೂರು ಅಲ್ಲ ಏನು ಸಕಲೇಶ್ಪುರ ಡಿಪೋ ಅಧಿಕಾರಿಗಳಿಗೆ ಮನವಿ ಕೊಟ್ಟರೂ ಕೂಡ ಬಸ್ಸಿನ ವ್ಯವಸ್ಥೆಯನ್ನು ಸರಿಯಾಗಿ ಕಲ್ಪಿಸಿರೋದು ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ನಾವು ಇವತ್ತು ಚಿಕ್ಕಮಗಳೂರಿನ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳನ್ನ ಭೇಟಿ ಮಾಡಿ ಇವತ್ತು ಆ ಮಕ್ಕಳಿಗೆ ಆಗಿರ್ತಕ್ಕಂಥ ಸಮಸ್ಯೆಯನ್ನು ಬಗ್ಗೆ ಹೇಳಿದ್ದೀವಿ. ಸರಿಯಾದ ಸಮಯಕ್ಕೆ ನಾಳೆಯಿಂದ ಬಸ್ಸನ್ನು ಬಿಡಲಿಲ್ಲ ಅಂದರೆ, ಅಲ್ಲಿನ ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರು ಅನುಕೂಲ ಮಾಡಿಕೊಡ್ಲಿಲ್ಲ ಅಂದರೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸ್ವಾಭಿಮಾನಿ ಕೃಷ್ಣಪ್ಪ ವತಿಯಿಂದ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗ್ತದೆ ಅಂತ ಈ ಟಿವಿ ಮುಖಾಂತರವಾಗಿ ತಿಳಿಸ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹರೀಶ್, ಮುತ್ತು ಸತೀಶ್, ಅಶೋಕ್ ಉಪಸ್ಥಿತರಿದ್ದರು.